ನಮಸ್ಕಾರ ವೀಕ್ಷಕರೇ, ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ನಾನು ಸೈಯದ್. ವೀಕ್ಷಕರೇ, ಘಟಪ್ರಭಾಕ್ಕೆ ಎಂಟ್ರಿ ಆಗ್ತಾ ಇದೆ ಮಹಾಮಾರಿ ರೋಗ. ಎಲ್ಲರೂ ಬಹಳ ತುಂಬ ಎಚ್ಚರದಿಂದ ಇರಬೇಕು. ಸತತವಾಗಿ ಪದೇ ಪದೇ ಬಿಸಿ ನೀರನ್ನು ಕುಡಿತಾ ಇರಬೇಕು. ಯಾವುದೇ ಒಂದು ಕಷಾಯಗಳನ್ನ ಮಾಡ್ಕೊಂಡು ಕುಡಿತಾ ಇರಬೇಕು. ನಿಮ್ಮ ಆರೋಗ್ಯದ ಸಂಪತ್ತನ್ನು, ನಿಮ್ಮ ಆರೋಗ್ಯದ ಶರೀರವನ್ನು ನೀವೇ ಕಾಪಾಡ್ಕೊಳ್ಬೇಕು. ಯಾರ ಮೇಲೇನೂ ಅವಲಂಬಿತರಾಗಬೇಡಿ. ಯಾವುದಾದ್ರೂ ಒಂದು ರೋಗದ ಕಾಯಿಲೆ ಇದ್ದರೆ ತಕ್ಷಣ ವೈದ್ಯರನ್ನು ಸಂಪರ್ಕಿಸಿ. ಈ ಪಾಸಿಟಿವ್ ಕೇಸ್ಗಳು ಘಟಪ್ರಭಾದಲ್ಲಿ ಪ್ರಾರಂಭ ಆದರೆ ಇಲ್ಲಿ ಸಾವಿರಾರು ಜನ ಎಷ್ಟೋ ಮಾರ್ಕೆಟ್ದಲ್ಲಿ ತಿರುಗಾಡ್ತಾ ಇರ್ತಾರೆ. ಯಾವುದೇ ಕೆಲಸವಿಲ್ಲದೆ ಅಲದಾಡ್ತಾ ಯಾವುದೇ ಅನಾಹುತಗಳನ್ನ ಮಾಡ್ಕೋಬೇಡಿ ಅನ್ನೋದೇ ನಂಬರ್ ಒನ್ ಚಾನಲ್ ವಿಷಯ. ಈಗ ಮತ್ತೊಂದು ಬಹಳ ಜಗತ್ತಿನ ಒಂದು ಪ್ರಸಿದ್ಧವಾದ ಸುದ್ದಿಯೊಂದಿಗೆ ಬರ್ತಾನೆ. ಇದೆಂತ ಶ್ರೀಮಂತಿಕೆ, ಈ ಶ್ರೀಮಂತಿಕೆ ನೋಡಿದರೆ ನೀವು ಅಚ್ಚರಿ ಅನಿಸ್ಬೋದು. ನಾವು ಎಲ್ಲೋ ನೋಡ್ತೀವಿ, ಅಂಬಾನಿ ಶ್ರೀಮಂತು, ಮಿತ್ತಲ್ ಶ್ರೀಮಂತು, ವಿದೇಶಿಗರು ಶ್ರೀಮಂತರು, ಸೌದಿ ಅರೇಬಿಯಾದವರು ಶ್ರೀಮಂತರು, ಎಂತೆಂಥ ತೈಲ ರಾಷ್ಟ್ರದ ಜನ, ಕೋಟಿ ಕೋಟಿ ಹಣ ಅಂತ ಅನೇಕ ವಿಡಿಯೋಗಳನ್ನ ಮಾಡಿದೀವಿ. ಆದರೆ ಈ ಸುಲ್ತಾನನ ಒಂದು ಶ್ರೀಮಂತಿಕೆ ನೋಡಿದರೆ ಎಷ್ಟೊಂದು ಅಚ್ಚರಿ ಆಗುತ್ತೆ, ಎಷ್ಟೊಂದು ದಿಗ್ಭ್ರಮೆ ಆಗುತ್ತೆ. ಆ ದೇಶ ಒಂದು brunei, ಇಡೀ ಜಗತ್ತಿನಲ್ಲಿಯೇ ಶ್ರೀಮಂತಿಕೆ. ಅವರ ಐಷಾರಾಮಿ ಜೀವನ, ಅವರ ಆಸ್ತಿ ಪಾಸ್ತಿ, ಅವರು ತೊಡುವ ಬಟ್ಟೆ, ಅವರು ಮಾಡುತ್ತಿರುವ ಖರ್ಚು, ಅವರು ಮನೆಗಳನ್ನು ನೋಡಿದರೆ ಎಂತೆಂಥ ಒಂದು ಭಾರತ ದೇಶ ಆಗಲಿ ಜಗತ್ತಿನ ಅತಿ ಶ್ರೀಮಂತರು ಯಾರ ಪಟ್ಟಿಯಲ್ಲಿದ್ದಾರೆ ಅವರು ಮೊದಲಿಗರು brunei ಸುಲ್ತಾನ್ ಅಂತ ಒಬ್ಬ ಇದ್ದಾನೆ ವೀಕ್ಷಕರೇ. ಅವನ ಸಂಪೂರ್ಣ ಕಂಪ್ಲೀಟ್ ವಿಡಿಯೋ ನೋಡಿ, ಸ್ಟೋರಿ ನೋಡಿ. ಯಾಕಂದ್ರೆ ಈ ಶ್ರೀಮಂತಿಕೆ ಹೇಗೆ ಬರುತ್ತೆ, ಅದೊಂದು ಮತ್ತೊಂದು ಅಲ್ಲಿ ಸರ್ಕಾರ ಹೇಗೆ ಒಂದು ತೀರ್ಮಾನ ತಗೊಳುತ್ತೆ ನೋಡಿ. ಅಲ್ಲಿ ಯಾವ ತೆರಿಗೆಗಳಿಲ್ಲ, ಯಾವುದೇ ದೊಂಬೆ ಗಲಾಟೆ ಇಲ್ಲ, ಯಾವುದೇ ವೈಮನಸ್ಸಿಲ್ಲ, ಯಾವುದೇ ಆಸ್ತಿ ಜಗಳಿಲ್ಲ, ಯಾವುದೇ ಗಡಿ ತಂಟೆ ಇಲ್ಲ, ಯಾವುದೇ ರಕ್ಷಣಾತ್ಮಕ ವ್ಯವಸ್ಥೆಗಳಿಲ್ಲ. ಎಲ್ಲಷ್ಟಕ್ಕೂ ತಾವೇ ತಮ್ಮ ಸ್ವರ್ಗದಂತೆ ಮಾಡಿಕೊಂಡಿದಂತ ಈ brunei ಸುಲ್ತಾನನ ಕಥೆ ಇವತ್ತು ಹೇಳಲಿಕ್ಕೆ ಬಂದಿದ್ದೇನೆ ವೀಕ್ಷಕರೇ. ಸಂಪೂರ್ಣ ವಿಡಿಯೋ ನೋಡಿ. ಆ brunei ಸುಲ್ತಾನ್ ಯಾವ ಕಾರ್ಯ ಮಾಡ್ತಾನೆ ಅಲ್ಲಿ, ಅವನ ಧರ್ಮಪತ್ನಿ ಜೊತೆ ಅವನ ಕಾರು ಐಷಾರಾಮಿಗಳನ್ನು ನೋಡಿ. ಇವತ್ತು ನಾವು ವಿಚಾರ ಮಾಡುವಂತ ಪರಿಸ್ಥಿತಿ, ಜಗತ್ತಿನ ಅತಿ ಶ್ರೀಮಂತನ ಎಲ್ಲ ಆಸ್ತಿ ಮಾರಿದರೂ ಸಹಿತ ಅವನ ಮನೆ ತಯಾರು ಮಾಡಲಿಕ್ಕೆ ಆಗೋದಿಲ್ಲ. ನೂರಾರು ಎಕರೆಯಲ್ಲಿ ಇಂಥ ಬೃಹತ್ ಬಂಗ್ಲೆ, ಇಂಥ ಐಷಾರಾಮಿ ಬಂಗಾರ ವಜ್ರ ವೈಡೂರ್ಯಗಳನ್ನ ಸಿಂಗರಿಸಿಕೊಂಡಂತ ಎಂಥ ರಥಯಾತ್ರೆ ಮಾಡ್ತಾನೆ. ಆ ಕಾರುಗಳು ಎಷ್ಟು ಲಕ್ಷಾಂತರ ಸಾವಿರಾರು ಕಾರುಗಳನ್ನ ಇಟ್ಕೊಂಡಿದ್ದಾನೆ ಆ brunei ಸುಲ್ತಾನನ. ಇವತ್ತು ಆ ಸ್ಟೋರಿ ನೀವು ಯಾವುದೇ ಪರಿಸ್ಥಿತಿಯಲ್ಲಿ ನೋಡಲೇಬೇಕು. ಯಾಕೆಂದ್ರೆ ನಾವು ತಿಳ್ಕೋಬೇಕು ಯಾರು ಶ್ರೀಮಂತರು, ಅತಿ ಶ್ರೀಮಂತರು. ಇವತ್ತು ಒಂದು ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಇದ್ದವನೇ ಅಲ್ಪ ವಿದ್ಯಾ ಮಹಾ ಗರ್ವಿ ಹಾಗೆ ನಾನೇ ಶ್ರೀಮಂತ ಅಂತ, ನಾನೇ ಶಾಣೆ ಅಂತ ತಿರುಗಾಡ್ತಾನೆ. ಅಂತವರಿಗೆ ಇದೊಂದು ಸ್ಪಷ್ಟ ವಿಧಾರಣೆ. ಜಗತ್ತಿನಲ್ಲಿ ಎಂತೆಂಥವರಿದ್ದಾರೆ, ಎಂತೆಂಥ ಶ್ರೀಮಂತರಿದ್ದಾರೆ, ಎಂತೆಂಥ ಬಂಗಾರ ವಜ್ರ ವೈಡೂರ್ಯಗಳನ್ನ ಎಂತೆಂಥ ಟೈಲ್ಸ್ ಮುಖಾಂತರ ಅವರು ಮನೆಗಳಿಗೆ ಹಾಕೊಂಡಾರೆ. ಹತ್ತತ್ತು ಇಪ್ಪತ್ತು ಕಿಲೋಮೀಟರ್ ಬಂಗಾರದ ಶಿಲೆಗಳನ್ನ ಹಾಕಿಕೊಂಡಂತ brunei ಸುಲ್ತಾನನ ಕಂಪ್ಲೀಟ್ ಸ್ಟೋರಿ ನೋಡಿ ವೀಕ್ಷಕರೇ. ಇದೊಂದು ಮಹತ್ವವಾದ ಸುದ್ದಿ. ನಂಬರ್ ಒನ್ ಚಾನಲ್ ಫಾಲೋ ಮಾಡೋದನ್ನು ಮರಿಬೇಡಿ, ನಂಬರ್ ಒನ್ ಚಾನಲ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ವೀಕ್ಷಕರೇ. ಇದು ನಿಮ್ಮ ಚಾನಲ್, ಇದು ನಿಮ್ಮ ಅಚ್ಚುಮೆಚ್ಚಿನ ಚಾನಲ್. ನಮಸ್ಕಾರ ವೀಕ್ಷಕರೇ.
ವೀಕ್ಷಕರೇ, ನಿಮಗೆ ಸುಲ್ತಾನ್ Hassanal Bolkiah ಬಗ್ಗೆ ಗೊತ್ತಾ? ಈತ ಜಗತ್ತಿನ ಅತ್ಯಂತ ಶ್ರೀಮಂತ ವ್ಯಕ್ತಿಗಳ ಪೈಕಿ ಪ್ರಮುಖವಾದವನು ಅಂತ ಹೇಳಲಾಗುತ್ತೆ. ಈತನ ಎಲ್ಲಾ ಮೂಲಗಳ ಆದಾಯದ ವಾರ್ಷಿಕ ಗಳಿಕೆ ಒಟ್ಟು ಇಪ್ಪತ್ತೆಂಟು ಬಿಲಿಯನ್. ಇವನು ದೂರದ brunei ದೇಶದ ಸುಲ್ತಾನ್ ಹಾಗೂ ಅಲ್ಲಿನ ಪ್ರಧಾನಮಂತ್ರಿ ಕೂಡ. ಈ brunei ಅನ್ನೋ ದೇಶ ಎಲ್ಲಿದೆ ಗೊತ್ತಾ? ಇದು ಮಲೇಷಿಯಾದ ಮೇಲೆ ಹಾಗೂ ದಕ್ಷಿಣ ಚೀನಾದ ಕೆಳಗಿರುವ ಒಂದು ಸಣ್ಣ ದ್ವೀಪ ಹಾಗೂ ದೇಶ. ಫಿಲಿಪಿನ್, ಸುಲು, ಮಲೈ ಮುಂತಾದ ಪ್ರಾಂತ್ಯಗಳು ಇದರ ಸುತ್ತಮುತ್ತ ಇದೆ. ಈ ದೇಶ ಇವತ್ತು ತನ್ನ ಆಯಿಲ್ ರಫ್ತಿನಿಂದ ಜಗತ್ತಿನ ಐದನೇ ಶ್ರೀಮಂತ ರಾಷ್ಟ್ರವಾಗಿದೆ. ಒಂದೇ ಒಂದು ಪೈಸೆಯಷ್ಟು ಕೂಡ ಸಾರ್ವಜನಿಕ ಸಾಲ ಇಲ್ಲದಿರೋ ಜಗತ್ತಿನ ಎರಡೇ ರಾಷ್ಟ್ರಗಳಲ್ಲಿ ಇದು ಕೂಡ ಒಂದು. ಈ brunei ತನ್ನ ಒಂದೂವರೆ ಸಾವಿರ ವರ್ಷಗಳ ಇತಿಹಾಸದಲ್ಲಿ ಅನೇಕ ಹೊರಗಿನವರ ವಶವಾಗಿದ್ದಿದೆ. ಬೌದ್ಧರು, ಭಾರತೀಯರು, ಜಪಾನಿಯರು, ಸ್ಪೇನಿಯರು ಹಾಗೂ ಬ್ರಿಟಿಷರು ಸಹ ಈ ಒಂದು ಪ್ರಾಂತ್ಯಗಳ ಮೇಲೆ ತಮ್ಮ ಚಕ್ರಾಧಿಪತ್ಯ ಸಾಧಿಸಿದ್ದಾರೆ. ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಬ್ರುನೈಗೆ ಒಂದು ಸಂವಿಧಾನ ರಚಿಸುವ ಬಗ್ಗೆ ಚರ್ಚೆಗಳಾಗಿ ಸಾವಿರದ ಒಂಬೈನೂರ ಐವತ್ತೆಂಟರ ಹೊತ್ತಿಗೆ ಅದಕ್ಕೊಂದು ಪೂರ್ಣ ರೂಪದ ಸಂವಿಧಾನ ರಚನೆಯಾಯಿತು. ಒಮರ್ ಅಲಿ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಪದತ್ಯಾಗವನ್ನು ಮಾಡಿದ. ಇವನ ಬಳಿಕ ಸುಲ್ತಾನ ಪಟ್ಟಕ್ಕೇರಿದವನೇ ಈಗಿರುವ ಅವನ ಮಗ ಸುಲ್ತಾನ್ Hassanal Bolkiah. ಆಗ ಬೋಲ್ಕಿಯಾಗೆ ಕೇವಲ ಇಪ್ಪತ್ತೊಂದು ವರ್ಷ. ಇನ್ನು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ brunei ಬ್ರಿಟಿಷರ ಆಳ್ವಿಕೆಯಿಂದ ದೂರವಾಗಿ ಸ್ವತಂತ್ರ ರಾಷ್ಟ್ರವಾಗುತ್ತೆ. ಈಗ Hassanal Bolkiah ಬ್ರುನೈನ ಎಲ್ಲ ಕ್ಷೇತ್ರಗಳ ಮುಖ್ಯಸ್ಥ. ಒಂದೇ ಮಾತಲ್ಲಿ ಹೇಳೋದಾದ್ರೆ ಅವನು ಈಗ ಬ್ರುನೈನ ಸರ್ವೋಚ್ಚ ಅಧಿಕಾರಿ ಅಥವಾ ಸರ್ವಾಧಿಕಾರಿ. ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಮೊದಲ ಬಾರಿಗೆ ಇಲ್ಲಿ ತೈಲ ನಿಕ್ಷೇಪ ಇರುವುದು ಪತ್ತೆಯಾಗುತ್ತೆ. ಬ್ರಿಟಿಷ್ ಕಾಲದಲ್ಲಿ ಅದರ ಲಾಭಾಂಶವೆಲ್ಲ ಅವರ ಜೇಬ್ ಸೇರ್ತಾ ಇತ್ತು. ಈಗ ಹಸನಲ್ ತೈಲ ರಫ್ತಿನ ಮೂಲಕ brunei ದೇಶವನ್ನ ಇವತ್ತು ಭೂಲೋಕದ ಸ್ವರ್ಗವಾಗಿಸಿದ್ದಾನೆ. ವೀಕ್ಷಕರಿವತ್ತು brunei ತರಹದ ಸಿರಿವಂತ ದೇಶ ಬಹುಶಃ ಇಡೀ ಜಗತ್ತಲ್ಲೇ ಇಲ್ಲ ಅಂತ ಹೇಳಬಹುದು. ಅದರ ತಲಾದಾಯ ಹಾಗೂ ಒಟ್ಟು ನಿವ್ವಳ ರಾಷ್ಟ್ರಾದಾಯಗಳ ಅಂಕಿ ಅಂಶ ಏಷ್ಯಾದ ರಾಷ್ಟ್ರಗಳಲ್ಲೇ ಮೊದಲ ಸ್ಥಾನದಲ್ಲಿದೆ. ಬ್ರುನೈನ ಇಪ್ಪತ್ತೊಂಬತ್ತನೇ ಸುಲ್ತಾನನಾಗಿರುವ ಈಗಿನ ಹಸ್ನಲ್ ಬಹುಶಃ brunei ತನ್ನ ಇತಿಹಾಸದಲ್ಲೇ ಕಂಡ ಅತ್ಯಂತ ಸಿರಿವಂತ ದೊರೆ. ಇವನ ಒಟ್ಟು ಆಸ್ತಿಯ ಸುಮಾರು ನಲವತ್ತು ಬಿಲಿಯನ್. ಸಾವಿರದ ಒಂಬೈನೂರ ಅರವತ್ತೈದರಲ್ಲೇ ಹಸನಲ್ ತನ್ನ ಕಸಿನ್ ಅನ್ನ ಮದುವೆಯಾಗಿದ್ದ. ಅವನಿಗೆ ಇಬ್ರು ಮಕ್ಕಳು ಕೂಡ ಇದ್ದಾರೆ. ಇವನ ಆಡಂಬರದ ಜೀವನದ ಬಗ್ಗೆ ಕೇಳಿದ್ರೆ ನಿಜಕ್ಕೂ ನೀವು ಆಶ್ಚರ್ಯ ಪಡ್ತೀರಾ. ವೀಕ್ಷಕರೇ, ಹಸನಲ್ ಬಳಿ ಬರೋಬ್ಬರಿ ಏಳು ಸಾವಿರ ಅತ್ಯುನ್ನತ ಬ್ರಾಂಡೆಡ್ ಕಾರ್ಗಳಿವೆ ಹಾಗೂ ಹಸನಲ್ ಫೆರಾರಿ, ಫೋರ್ಷ್ ಹಾಗೂ ಜಾಗ್ವಾರ್ ಕಾರ್ಗಳ ರೇಸನ್ನು ಕೂಡ ನಡೆಸ್ತಾನೆ. ಇತ್ತೀಚೆಗೆ pure twenty four carat gold plated Rolls Royce ಕಾರಲ್ಲಿ ತನ್ನ ವಿವಾಹಾಚರಣೆಯ ಸ್ಮರಣಾರ್ಥ ಪತ್ನಿಯೊಂದಿಗೆ ಮೆರವಣಿಗೆ ಹೊರಟಿದ್ದ ಈ ಹಸನಲ್. ಈ ಹಸನಲ್ ತನ್ನ ವಾರದ ಏರ್ ಕಟ್ಗೆ ಖರ್ಚು ಮಾಡುವ ಹಣ ಇಪ್ಪತ್ತು ಸಾವಿರ ಡಾಲರ್, ಅಂದ್ರೆ ನಮ್ಮ ಭಾರತೀಯ ರೂಪಾಯಿ ಲೆಕ್ಕದಲ್ಲಿ ಒಟ್ಟು ಹದಿನೈದು ಲಕ್ಷ ರೂಪಾಯಿ. ಇನ್ನು ಅವನ ಆಸ್ತಿ ಪ್ರತಿ ಸೆಕೆಂಡ್ಗೆ ನೂರೈವತ್ತು ಡಾಲರ್ನಂತೆ ಏರಿಕೆ ಆಗ್ತಾ ಇರುತ್ತಂತೆ. ಹಸನಲ್ ಬಳಿ ರೋಲ್ಸ್ ರಾಯ್ ಕಂಪನಿಯ ಕಾರುಗಳೇ ಸುಮಾರು ಐನೂರರ ಮೇಲಿವೆ ಹಾಗೂ ಅವನ ಅರಮನೆಯಲ್ಲಿ ಭರ್ತಿ ಸಾವಿರದ ಏಳ್ನೂರ ಎಂಬತ್ತೆಂಟು ಕೋಣೆಗಳಿವೆ. ಇದು ಐವತ್ತೆರಡು ಎಕರೆಗಳಲ್ಲಿ ಕಟ್ಟಿದ ವಿಸ್ತಾರವಾದ ಅರಮನೆ. ಈ ಭವ್ಯ ಅರಮನೆ ತನ್ನ ರಚನೆ ಹಾಗೂ ಕೌಶಲ್ಯದ ಭವ್ಯತೆಯಿಂದಾಗಿ ಗಿನ್ನಿಸ್ನಲ್ಲಿ ದಾಖಲೆ ಪಡೆದಿದೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಮೊದಲ ಸ್ವಾತಂತ್ರ್ಯಾಚರಣೆಗಾಗಿ ಈ ಅರಮನೆಯ ರಾಜ್ಯಸಭೆಯಲ್ಲಿ ಹಿಂದೆಂದೂ ಕಾಣದಂಥ ಆಚರಣೆಯನ್ನ ವೈಭವೋಪೇತವಾಗಿ ಆಚರಿಸಿದ್ದ ಹಸ್ನಲ್. ಈ ಆಚರಣೆಗೆ ಖರ್ಚಾಗಿದ್ದು ನಲವತ್ತು ಮಿಲಿಯನ್ ಡಾಲರ್ ಹಣ. ತನ್ನ ಹೋಟೆಲ್ ಒಂದರ ಹಿಂಭಾಗದಲ್ಲಿ ಹಸನಲ್ ತನಗಾಗಿ ಅಂತಲೇ ಒಂದು ಗಾಲ್ಫ್ ಕೋರ್ಟನ್ನು ಕಟ್ಟಿಸಿದ್ದಾನೆ. ಬೋರ್ನಿಯಾದ ಬಳಿ ಅವನದೇ ಸ್ವಂತ ಮೃಗಾಲಯ ಒಂದಿದೆ. ಒಟ್ಟು ಮೂವತ್ತು ಬೆಂಗಾಲ್ ಹುಲಿಗಳನ್ನ ಇಲ್ಲಿ ಸಂರಕ್ಷಿಸಿಡಲಾಗಿದೆ. ತನ್ನ ರಾಷ್ಟ್ರಕ್ಕೆ ಬರುವ ಅತಿಥಿಗಳಿಗೆ ಈ ಮೃಗಾಲಯದಲ್ಲಿ ದರ್ಶನ ಹಾಗೂ ಭವ್ಯ ಆತಿಥ್ಯವನ್ನು ಏರ್ಪಡಿಸ್ತಾನೆ ಈ ಹಸ್ನಲ್. ಫ್ರೆಂಚ್ ಕಲಾವಿದ ಪಿಯರ್ನಿಂದ ರಚಿತವಾದ ಗರ್ಲ್ಸ್ ವಿತ್ ಪಿಯಾನೋ ಎಂಬ ವರ್ಣರಂಜಿತ ಕಲಾಕೃತಿಯನ್ನು ಹಸ್ನಲ್ ಹರಾಜಿನಲ್ಲಿ ಎಪ್ಪತ್ತು ಮಿಲಿಯನ್ ಕೊಟ್ಟು ಖರೀದಿ ಮಾಡಿದ್ದ. ಇದೇ ರೀತಿ ಹರಾಜಿನಲ್ಲಿ ಅವನು ಖರೀದಿಸಿದ ಲಕ್ಷಾಂತರ ಬೆಲೆಯ ಅನೇಕ ಆಂಟಿಕ್ಗಳು ಅವನ ಬಳಿ ಇದೆ. ತನ್ನ ಸಹೋದರ ಜೆಫ್ರಿಗಾಗಿ ಅನೇಕ ಬ್ರಾಂಡೆಡ್ ಕಾರ್ಗಳನ್ನ ಹಸ್ನಲ್ ಉಡುಗೊರೆಯಾಗಿ ಕೊಟ್ಟಿದ್ದಾನೆ. ಹಾಗೂ ತಮ್ಮನ ಅನೇಕ ದುಂದು ವೆಚ್ಚದ ಜೀವನದ ಕಾಂಟ್ರವರ್ಸಿಗಳಿಗೆ ಅಣ್ಣ ಹಸನಲ್ ಕೂಡ ಹೊಣೆ ಹೊತ್ತಿದ್ದ. ಜೆಫ್ರಿ ಒಬ್ಬ ದುಂದು ವೆಚ್ಚದವ ಎಂದು ಮೇಲಿಂದ ಮೇಲೆ ವರದಿಯಾದಾಗ ಹಸನಲ್ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ brunei ನ ಹಣಕಾಸಿನ ಅಧಿಕಾರದ ನೇತೃತ್ವವನ್ನು ತಾನೇ ವಹಿಸಿ ಜೆಫ್ರಿಯಿಂದ ಆಗಬಹುದಾಗಿದ್ದ ನಷ್ಟಕ್ಕೆ ತಡೆ ತಂದ. ತನ್ನ ದೇಶದ ತೈಲ ರಫ್ತಿನಿಂದಾಗಿ ಹಸನಲ್ ಸಾವಿರದ ಒಂಬೈನೂರ ಎಂಬತ್ತರಿಂದ ಸಾವಿರದ ಒಂಬೈನೂರ ತೊಂಬತ್ತರವರೆಗೆ ಜಗತ್ತಿನ ನಂಬರ್ ಒನ್ ಶ್ರೀಮಂತನಾಗಿದ್ದ. ಆದರೆ ತೊಂಬತ್ತರ ದಶಕದಲ್ಲಿ ಮೈಕ್ರೋಸಾಫ್ಟ್ ಮೂಲಕ ಮೇಲೆ ಬಂದ ಬಿಲ್ಗೇಟ್ಸ್ ಹಸನನ್ನ ಹಿಂದಿಕ್ಕಿದ್ರು. ಈಗಲೂ ಹಸನಲ್ ಶ್ರೀಮಂತಿಕೆಯ ವಿಚಾರದಲ್ಲಿ ಇಂಗ್ಲೆಂಡಿನ ರಾಣಿ ಎಲಿಜಬೆತ್ತಳ ನಂತರ ಸ್ಥಾನದಲ್ಲಿದ್ದಾನೆ. ಜಗತ್ತಿನ ಹಲವು ದುಬಾರಿ ವೆಚ್ಚದ ಕಸಿನೋಗಳು, ಹೋಟೆಲ್ಗಳು ಇವತ್ತು ಅವನ ಒಡೆತನದಲ್ಲಿದೆ. ಹಾಗೂ ಹಸನಲ್ ನಾನೂರು ಮಿಲಿಯನ್ ವೆಚ್ಚದ ಒಂದು ಬೋಯಿಂಗ್ ಸೆವೆನ್ ಫೋರ್ ಸೆವೆನ್ ಎಂಬ ವಿಮಾನವನ್ನು ಸ್ವಂತ ಬಳಕೆಗೆ ಖರೀದಿ ಮಾಡಿದ್ದಾನೆ. ಈ ಹಸನಲ್ ಇತ್ತೀಚೆಗೆ brunei ನಲ್ಲಿ ಸಲಿಂಗ ಕಾಮವು ಅಪರಾಧವೆಂದು, ಅದು ಮರಣದಂಡನೀಯವೆಂದು ಕಾನೂನು ಹೊರಡಿಸುವ ಮೂಲಕ ಸುದ್ದಿಗೆ ಬಂದಿದ್ದ. ನಂತರ ಅನೇಕ ಒತ್ತಡಗಳ ಸಲುವಾಗಿ ಆ ಕಾನೂನು ನೆನೆಗುದಿಗೆ ಬಿತ್ತು. ಈ ಹಸನಲ್ ಇಸ್ಲಾಮಿಕ್ ಕಾನೂನನ್ನೇ brunei ನಲ್ಲಿ ಅಧಿಕೃತವಾಗಿಸಿದ್ದಾನೆ. ಆತ ಅಲ್ಲಿ ಸರ್ವಾಧಿಕಾರಿ ಹಾಗೂ ಅದು ಒಂದು ಮುಸ್ಲಿಂ ರಾಷ್ಟ್ರ ಹೌದಾದರೂ ಅಲ್ಲಿನ ಯಾವ ಒಬ್ಬ ಪ್ರಜೆಯ ತಲೆ ಮೇಲೆ ಕೂಡ ಸರ್ಕಾರದಿಂದ ಒಂದು ನಯಾ ಪೈಸೆಯಷ್ಟು ಸಾಲದ ಹೊರೆ ಇಲ್ಲ. ಅಲ್ಲಿನ ಜನ ಅವನ ಆಳ್ವಿಕೆಯಲ್ಲಿ ಸುಖವಾಗಿದ್ದಾರೆ. ಈಗ ಹೇಳಿ, ಹಸನಲ್ ನಿಜಕ್ಕೂ ಒಬ್ಬ ಸರ್ವಾಧಿಕಾರಿಯ ಅಥವಾ ಮಾನವತಾವಾದಿಯ?